karnataka ರಾಜ್ಯ ಸರ್ಕಾರಿ ಎನ್‌ಪಿಎಸ್ ನೌಕರರ ಸಂಘ ಬೆಂಗಳೂರು ತಾಲೂಕು ಘಟಕ MUDHOL ವತಿಯಿಂದ ರಾಜ್ಯದ ಅಬಕಾರಿ ಸಚಿವರಾದ ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ಬಿ ತಿಮ್ಮಾಪುರ್ ಅವರಿಗೆ ಮನವಿ ಸಲ್ಲಿಸಿದರು. ಬಾಗಲಕೋಟೆ ಜಿಲ್ಲೆ ಮುಧೋಳ ಪಟ್ಟಣದಲ್ಲಿಂದು ನಿರೀಕ್ಷಣಾ ಮಂದಿರದಲ್ಲಿ karnataka ರಾಜ್ಯ ಸರ್ಕಾರಿ ಎನ್‌ಪಿಎಸ್ ನೌಕರರ ಸಂಘ ತಾಲೂಕು ಘಟಕ MUDHOL ಇವರು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ನೀಡಿರುವ ಭರವಸೆಯಂತೆ ಎನ್‌ಪಿಎಸ್ ಯೋಜನೆಯನ್ನು ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆಯನ್ನ ಮರುಸ್ಥಾಪಿಸಬೇಕೆಂದು ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ಬಿ ತಿಮ್ಮಾಪುರ್ ಅವರಿಗೆ ಮನವಿ ಸಲ್ಲಿಸಿ ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ. ಕೇಳೋಣ ಬನ್ನಿ.
ಮಾಡ್ತಾರೆ ಅವ್ರಿಗೆ ನಾವು ತಮ್ಮ ಬೆಂಬಲವಾಗಿರ್ತೀವಿ ಅಂತ ನಾವು ಮಾತು ಕೊಟ್ಟಿದ್ದೀವಿ ಸಾಹೇಬ್ರ. ತಮಗೂ ಗೊತ್ತಿದೆ, ಅದೇ ಥರನಾಗಿ ನಾವು ನಡ್ಕೊಂಡಿದ್ದೀವಿ. ತಮ್ಮಲ್ಲಿ ಮನವಿ ಮಾಡ್ಕೋತೀವಿ ಸಾಹೇಬ್ರ. ಯಾಕಂದರೆ 30-40 ವರ್ಷಗಳ ಕಾಲ NPS ನೌಕರರು ಬೇಡಿಕೆ ಏನಪ್ಪ ಅಂದ್ರೆ, ಹೊಸ PPS ನೌಕರರು ಏನಪ್ಪ ಅಂದ್ರೆ ಮಾತನ್ನು ಕೊಟ್ಟಿದ್ವಿ. ಅದೇ ಥರನಾಗಿ ನಾವು ತಮ್ಮ ಜೊತೆಗೆ ಇದ್ದೀವಿ. ದಯಮಾಡಿ ಗಣಯುಕ್ತ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಿ ರಾಜ್ಯದ ಎಲ್ಲ NPS ನೌಕರ ಭಾವನೆಗೆ ಧಕ್ಕೆ ಆಗದಂತೆ ದಯಮಾಡಿ ನೀವೇನು 6ನೇ ಗ್ಯಾರಂಟಿಯನ್ನು ಕೊಟ್ಟಿದ್ದೀರಿ, ದಯಮಾಡಿ ನಮ್ಗೆ ಏನಪ್ಪ ಅಂದ್ರೆ NPS ರದ್ದು ಮಾಡಿ ನಮ್ಗೆ OPS ಅನ್ನ ಕೊಡಬೇಕೆಂದು ರಾಜ್ಯ.
ಎಲ್ಲ NPS ನೌಕರರ ಬಾಂಧವರಿಗೆ ನಮ್ಮ MUDHOL ತಾಲೂಕಿನ NPS ನೌಕರರ ಸಂಘದ ಪರವಾಗಿ.
ನಾವು ಈ ಹೋರಾಟವನ್ನ ಮಾಡ್ತಾ ಬಂದಿದ್ದೀವಿ. ನಮ್ಮ ಒಂದು ಹೋರಾಟ ಯಾತಕ್ಕಾಗಿ ಅಂದ್ರೆ ನಮ್ಮ NPS ಅನ್ನು ಹೋಗಲಾಡಿಸಿ OPS ಅನ್ನು ಪಡೆಯುವುದೇ ನಮ್ಮ ಒಂದು ಹೋರಾಟ. ನಮ್ಮನ್ನು ಅವಲೋಕಿಸಿ ನಮ್ಮ ಸಮಸ್ಯೆಗೆ ಸ್ಪಂದಿಸಿ ವೋಟ್ ಫಾರ್ OPS ಅನ್ನ ಮಾಡಿದಾಗ ಅದಕ್ಕೆ ನಮಗೆ ಸ್ಪಂದಿಸಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ನೌಕರ ಸಂಘದ ಅಧ್ಯಕ್ಷ ಮಂಜುನಾಥ್ ಪರೀಟ್, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಶ್ರೀಮತಿ ಲಲಿತಾ ಹೊಸ್ಮನಿ, ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಬಗಲಿ, ಜಿಲ್ಲಾ ನೌಕರ ಸಂಘಟನಾ ಕಾರ್ಯದರ್ಶಿ ಗುರುನಾಥ್ ಬೇವಿನಗಿಡದ್ ಮತ್ತು ನೌಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಧಾರವಾಡ ಮಠ್. ಈ ಸಂದರ್ಭದಲ್ಲಿ ಅನೇಕ ಶಿಕ್ಷಕ ಶಿಕ್ಷಕಿಯರು ಭಾಗಿಯಾಗಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.